ಚಾಮರಾಜನಗರ ಲೋಕಸಭಾ ಚುನಾವಣಾ ಕಣ ರಂಗೇರಿದ್ದು, ಇಂದು congress ಅಭ್ಯರ್ಥಿ ಸುನೀಲ್ ಬೋಸ್ ಟಿ ನರಸೀಪುರ ತಾಲೂಕಿನ ವಿವಿಧೆಡೆ ಮತಯಾಚನೆ ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ಚಾಮರಾಜನಗರ ಕ್ಷೇತ್ರದಲ್ಲಿ congress ಗೆ ಉತ್ತಮ ವಾತಾವರಣವಿದೆ. ಎರಡ್ ಸಾವಿರದ ಎಂಟರಲ್ಲಿ ರಾಜಕೀಯಕ್ಕೆ ಬಂದ ನನಗೆ ಸಾಕಷ್ಟು ಪ್ರೀತಿಯನ್ನ ಕೊಟ್ಟಿದ್ದಾರೆ. ಇಂದು ಲೋಕಸಭೆ ಟಿಕೆಟ್ ಸಿಕ್ಕಿರುವುದಕ್ಕೂ ನೀವೇ ಕಾರಣ. ನನ್ನ ರಾಜಕೀಯ ಪಯಣದಲ್ಲಿ ಯಾವಾಗಲೂ ಸಹಕಾರ ನೀಡಿದ್ದೀರಾ. ಅದೇ ರೀತಿ ಲೋಕಸಭೆ ಚುನಾವಣೆಯಲ್ಲಿಯೂ ನನಗೆ ಹೆಚ್ಚಿನ ಬಹುಮತ ನೀಡಿ ನಿಮ್ಮ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಎಂದು ಮನವಿ ಮಾಡಿದರು.
ದಿನ ಎಲ್ಲರೂ ಆ ದಿವಸ ನಮ್ಮ ಕಾರ್ಯಕರ್ತರುಗಳು ಮತದಾರರ ಮನವನ್ನು ಓಲಿಸಿ ಹೆಚ್ಚು ಮತ ನಮ್ಮ congress ಪಕ್ಷಕ್ಕೆ ಬೀಳುವಂಗೆ ನೋಡ್ಕೊಳ್ಳೋ ಜವಾಬ್ದಾರಿ. ಬೆಳಗ್ಗೆ ಶುರು ಮಾಡಿದವರು ಆ booth E V M machine pack ಆಗಂಟನು ಅಲ್ಲಿ ನಮ್ಮ ಬೂತ್ ಏಜೆಂಟ್ ಇರಬೇಕು. ಮೈ ಮರಿಬಿಡಿ ದಯವಿಟ್ಟು. ಇದ್ದು ಅದು ಪ್ಯಾಕ್ ಆಗಿ ಗಾಡಿ ತುಂಬಿದ ಮೇಲೆ ನೀವು ಫ್ರೀ ಆಗಬೇಕು. ಅಲ್ಲಿ ಗಂಟ ನಿಮ್ ನಿಮ್ ಜವಾಬ್ದಾರಿ. ನಿಮ್ಮನ್ನು ನಂಬಿದ್ದೀನಿ, ನನಗೆ ಯಥೇಚ್ಛ ಮತ ಕೊಡಿಸ್ತೀರಾ ಅಂತ ಈಗಲೂ ವಿಶ್ವಾಸ ಇದೆ. ಅದರಿಂದ ದಯವಿಟ್ಟು ಎಲ್ಲರೂ ಮತ್ತೊಮ್ಮೆ ಕೇಳ್ಬೋದ್ರೆ, ಇಪ್ಪತ್ತಾರನೇ ತಾರೀಕು ನಡೆಯುವ ಒಂದು ಚುನಾವಣೆಯಲ್ಲಿ congress ಪಕ್ಷದ ಅಭ್ಯರ್ಥಿಯಾದ ನನಗೆ ಹಸ್ತದ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನನ್ನ ನನ್ನನ್ನು ಕೂಡ ತಮ್ಮ ಸೇವೆ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ತಮ್ಮೆಲ್ಲರೂ ಕೈ ಮುಗಿದು ಕೇಳ್ಕೊಳ್ತೀನಿ. ಧನ್ಯವಾದಗಳು.